ನಾ ರೈತರು ಕಬ್ಬನ್ನ ತಗೊಂಬಂದಿದ್ರಲ್ಲ, ತಮ್ಮ ಕಣ್ಣೆದುರಲ್ಲೇ ತೊಂಬತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನ ಹಚ್ಚಲಾಗಿತ್ತು. ತೊಂಬತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಹಾನಿಯಾಗಿರುವಂಥದ್ದು. ಕಷ್ಟಪಟ್ಟು ಬೆಳೆದಂತ ಬೆಳೆ ಸಂಪೂರ್ಣವಾಗಿ ನಾಶ ಆಗೋಯ್ತು. ನಾನು ಹೇಳ್ತಾ ಇದ್ನಲ್ಲ, ಸಾವಿರದ ನೂರಕ್ಕೂ ಹೆಚ್ಚಿನ ಟನ್ ಕಬ್ಬು ಬೆಳೆ ನಾಶ ಆಗಿರುವಂಥದ್ದು. ಕಟಾವು ಮಾಡ್ಕೊಂಡು ತಂದಿದ್ದಂಥ ಕಬ್ಬು ಅದು. ಮುಧೋಳ ರೈತ ಸಂಘದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿಗೆ ಕಬ್ಬನ್ನ ತಂದಿದ್ದಂಥ ರೈತರು. ರೈತರ ಸೋಗಿನಲ್ಲಿ ಬಂದಂತ ಕೆಲವರು ಬೆಂಕಿ ಹಚ್ಚಿದ್ದಾರೆ ಅಂತ ಕಿಡಿಕಾರ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿ ಸ್ಟೇರಿಂಗ್ ತಿರುಗಿಸಿ ಪರಾರಿಯಾಗಿರುವಂಥದ್ದು ಕೆಲವೊಂದು ದೃಶ್ಯ ತೋರಿಸ್ತಾ ಇದ್ವಲ್ಲ ನಿಮಗೆ. ಟ್ರ್ಯಾಕ್ ಟ್ರ್ಯಾಕ್ಟರ್ನ ಶುರು ಮಾಡೋದು, ಅಲ್ಲೇ ಇದ್ದಂತಹ ಒಂದು ಗುಂಡಿಗಳಿತ್ತಲ್ಲ ಅಲ್ಲಿಗೆ ಹಚ್ಬಿಡೋದು, ಆ ಇಂಜಿನ್ಗಳು ಕೂಡ ಹಾಳಾಗೋಗಿದ್ದಾವೆ ಬೆಂಕಿ ಹಚ್ಚೋದಲ್ದಲೆ. ಕಬ್ಬು ನಿಲ್ಲಿಸಲಿಕ್ಕೆ ಟ್ರ್ಯಾಕ್ಟರ್ ನಿಲ್ಲಿಸಿ ಊರಿಗೆ ಹೋಗಿದ್ದಂಥ ರೈತರು. ಹಗಲು ರಾತ್ರಿ ಹನ್ನೆರಡು ತಿಂಗಳು ಕಷ್ಟಪಟ್ಟು ಕಬ್ಬನ್ನ ಬೆಳೆದಿದ್ದೇವೆ ನಾವು. ಗುರ್ಲಾಪುರದಲ್ಲಿ ಶಾಂತ ರೀತಿಯಲ್ಲಿ ಹೋರಾಟವನ್ನ ಮಾಡಿದ್ವಿ. ಮುಧೋಳ ರೈತರ ಸಂಘ ಈ ರೀತಿ ಮಾಡಿದೆ ಅಂತ ಕಿಡಿಕಾರ್ತಾ ಇದ್ದಾರೆ ಕಬ್ಬನ್ನ ಕಳ್ಕೊಂಡಂತ ರೈತರು. ಗುರ್ಲಾಪುರದಲ್ಲಿ ಶಾಂತಿಯಿಂದ ಮಾಡಿದ್ವಿ, ಇಲ್ಲಿ ಈ ರೀತಿಯಾಗಿ ಘಟನೆ ನಡೆದಿದೆ, ಅದಕ್ಕೆಲ್ಲ ಕಾರಣ ಮುಧೋಳ ರೈತರು ಅಂತ ಅಸಮಾಧಾನ. ನಾ ಘಟನೆಯಲ್ಲಿ ಹಾನಿಗೊಳಗಾದಂತ ರೈತರನ್ನ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ರು ಕೇಳೋಣ.
ಮುಧೋಳದ ಸೈದಾಪುರ ಬಳಿ ನಿನ್ನೆ ಏನು ದುಷ್ಕರ್ಮಿಗಳು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ರಲ್ಲಿ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ಹಾನಿಯಾಗಿರ್ತಕ್ಕಂಥದ್ದು. ಐವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ ಟ್ರಾಲಿಗಳು ಮತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ಈ ಬಗ್ಗೆ ರೈತರಿದ್ದಾರೆ, ಮಾತಾಡೋಣ. ಸದಾ ಟ್ರ್ಯಾಕ್ಟರ್ ಹಾನಿಗೊಳಗಂತ ನಿಮ್ಮ ಯಾವಾಗ ನೀವು ಫ್ಯಾಕ್ಟ್ರಿಗೆ ಬಂದಿದ್ರಿ? ನಿಮ್ಮ ನಿಮ್ಮ ಟ್ರ್ಯಾಕ್ಟರ್ಗೆ ಯಾವಾಗ ಬೆಂಕಿ ಹಚ್ಚಿದ್ರು?
ಸಾಯಂಕಾಲ ಆರು ಗಂಟೆಗೆ. ಮುಂಜಾನೆ ನಿನ್ನೆ ಮುಂಜಾನೆ ಬಂದಿದ್ರು ಗಾಡಿ, ಸಾಯಂಕಾಲ ಆರು ಗಂಟೆ ಹೆಚ್ಚಿರಿ.
ಎಷ್ಟು ಟನ್ ತೊಗೊಂಬಂದಿದ್ರಿ? ಎಷ್ಟು ಟ್ರಾಲಿ?
ಇಪ್ಪತ್ತು ಟನ್ ರೀ, ಎರಡು ಟನ್ ರೀ.
ಪೂರ್ತಿ ಸುಟ್ಟವ್ರೆ?
ಕಬ್ಬು ಸುಟ್ಟವ್ರಿ.
ಈಗೇನು ಪರಿಹಾರದ ಬಗ್ಗೆ ಏನಾದ್ರು ಮಾತಾಡಿದ ಸರ್ಕಾರ?
ಪರಿಹಾರ ಬಗ್ಗೆ ಬಂದಿರ್ರಿ ಅವ್ರು ಮುಂಜಾನೆ ರೀ, ಕೊಡ್ಸ್ತು ತಿಳಿಗಾರ ಏನು ಮಾಡ್ತಾರೆ ನೋಡ್ಬೇಕ್ರಿ ಅವ್ರು.
ಸರ್ವೆ ಮಾಡಿದ್ದಾರೆ.
ಹಾಂ ರೀ, ಮಾಡ್ಕೊಂಗ್ಯಾರ ಅವ್ರು.
ಸರ್ವೆ ಮಾಡ್ಕೊಂಡು ಹೋಗ್ಯಾರ್ರಿ.
ಆಟೋ ಆಟೋ ಆಫೀಸ್ದವರು ಅವರು ಎಲ್ಲ ಬಂದಿರ್ರಿ. ಹ್ಞೂ ರೀ.
ನೀವು ಎಷ್ಟು ಎಕರೆ ಕಬ್ಬು ಬೆಳಿತೀರಿ ಮತ್ತು ಇದೇ ಕಾರ್ಖಾನೆಗೆ ಕಬ್ಬು ಕಳಿಸ್ತೀರಿ ಹೇಗೆ?
ಇದೇ ಕಾರ್ಖಾನೆ ಕಳಿಸ್ತೀವಿ ರೀ. ಇಪ್ಪತ್ತು ಎಕರೆ ಇರ್ತೈತೆ ರೀ. ಹ್ಞೂ ರೀ.
ಈ ಮೊದಲ ಹಂತವಾಗಿ ಎಷ್ಟು ಕಳಿಸಿದ್ರಿ?
ಒಂದು ಹತ್ತು ಎಕರೆ ಬರ್ತೈತೆ ರೀ. ಹ್ಞೂ ರೀ.
ಈ ಎಷ್ಟು ಟನ್ ಲಾಸ್ ಆತ್ರಿ ನಿಮ್ಗೆ?
ಈಗ ಗಾಡ್ಯಾಗ ಬಂದಿದ್ದು ಒಂದು ಇಪ್ಪತ್ತರ ಅಂದ್ರೆ ಇಪ್ಪತ್ತೊಂದು ಟನ್ ಐತ್ರಿ.
ಇಪ್ಪತ್ತು ಟನ್.
ಹ್ಞೂ.
ಮತ್ತು ಟ್ರಾಲಿ ಪ್ರೈಸ್ ಟ್ರಾಲಿ
ಟೈರಿ ಎಲ್ಲ ಸಿಲಿಂಗ್ ಸುಟ್ಟಾವ್ರಿ. ಟೈಲ್ರಿ ಅಲ್ಲಿ ಬಂದ್ ಹೋಗ್ಯಾರ ಅವೆಲ್ಲ. ಹ್ಞೂ, ಕಲರ್
ಎಷ್ಟು ಲಾಸ್ ಅಂದಾಜು?
ಅಂದಾಜು ಟೈಲ್ರಿ ಸಿಲಿಂಗ ಅಂದ್ರೂ ಕಬ್ಬು ಹಿಡಿದು ಒಂದು ಲಕ್ಷ ರೂಪಾಯಿ ಲಾಸ್ ಆಕೈತ್ರಿ ಒಂದು ಗಾಡಿ ಬಲ್ರಿ.
ಈ ಲಾಸಿಗೆ ಯಾರು ಜವಾಬ್ದಾರಿ ಅಂತಾರೆ ನೀವು?
ಇವ್ರ ಈ ಬಾಗಲಕೋಟೆ ರೈತ ಸಂಘದವ್ರು, ರೈತ ಮುಖಂಡರಾತು ಅವ್ರು
ಯಾರು ಈ ಕೆಲಸ ಮಾಡಿದ್ರೆ ಅವ್ರ ಮೇಲೆ ಕ್ರಮ
ಕ್ರಮ ಆಗ್ಬೇಕ್ರಿ.
ಅವ್ರಿಗೆ ಆಗ್ಬೇಕಲ್ರಿ ಸರ್.
ಸರ್. ಈಗ ನಿಮ್ದು ಎಷ್ಟು ಎಕರೆ ಕಬ್ಬಿತ್ತು ಸರ್?
ನಾವು ಜಾಯಿಂಟ್ ಫ್ಯಾಮಿಲಿ ರೀ, ಆರು ಜನ ರೀ ಅಂತಮ್ಮರ್ರಿ. ನಮ್ಮದೊಂದು ಐವತ್ತು ಎಕರೆ ಕಬ್ಬು ಇರ್ತದೆ ರೀ. ಮತ್ತು ನಿನ್ನೆ ಬೆಳಿಗ್ಗೆ ನಾವು ಎಂಟು ಹತ್ತು ಹತ್ತು ಗಂಟೆಗೆ ಗಾಡಿ ಬಂತು ರೀ. ಸಂಜೆಗೆ ಆರು ಆರೂವರೆಗೆ ಈ ಥರ ಉರಿ ಹೆಚ್ಚು ಕ ಇದು ಮಾಡಿಕೇಸಿಂದ ಟ್ರಾಲಿ ಎಲ್ಲ ಸುಟ್ಟು ಡಬ್ಬಿ ಎಲ್ಲ ಇವದ ಭಾಳ ಇವಾಗಿದಾವೆ ರೀ. ಮತ್ತು ಕಬ್ಬು ಸುಟ್ಟಿದೆ ರೀ ಸರ. ಮತ್ತು ಡಿ ಸಿ ಅವರು ಬಂದು ಕಿಶಿಂದೆಲ್ಲ ಇದನ್ನು ಮಾಡ್ಕೊಂಡು ಹೋಗಿದ್ದಾರೆ ರೀ. ನಿಮಗೆ ಏನಾದರೂ ಪರಿಹಾರ ಕೊಡ್ತೀವಿ ಅಂತಿದ್ದಾರೆ.
ಈ ರೀತಿ ಆಗತ್ತ ನಿರೀಕ್ಷೆ ಮಾಡಿದ್ರೆ ಕಬ್ಬು ಯಾವಾಗಲೇ ನುರಿಸುವ ಕಾರ್ಯಕ್ರಮ?
ಕಬ್ಬು ಎಲ್ಲ ಇದನ್ನ ಇದು ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿರಲ್ರಿ. ನಮ್ಮ ಕಬ್ಬು ಕಡಿ ಅಂತ ಫ್ಯಾಕ್ಟವ್ರಿ ಎಲ್ಲ ಸ ಇದನ್ನು ಡಿ ಸಿ ಅವರು ಆದೇಶ ಕೊಟ್ಟಾರಲ್ರಿ. ಕೊಟ್ಟ ನಂತರ ನಾವು ಆ ನಂತರ ಕಬ್ಬು ತೊಗೊಂಬಂದಿವಿ ರೀ.
ಇವಾಗ ಟೋಟಲ್ ಎಷ್ಟು ಟ್ರ್ಯಾಕ್ಟರ್ಗಳು ಹೋದ ಹಿಂಗೆ ಲಾಸ್ ಆದ?
ಅಂದಾಜು ಅಂದ್ರೆ ರೀ, ಅವು ಟ್ರಾಲಿಗಳು ಜೋಡಿ ಅಂದ್ರೆ ಒಂದು ಅಂದಾಜು ಒಂದು ನೂರು ತಕ ರೀ. ಟ್ರಾ ಟ್ರಾಕ್ಟರ್ಗಳು ಲಾಸ್ ಆದ್ವು ಅಂದ್ರೆ ಒಂದು ಎಂಟು ಹತ್ತು ಒಂದು ಟ್ರಾಕ್ಟರ್ ಸುಟ್ಟದಾರ ರೀ. ಎಕ್ಸಿಡೆಂಟ್ ಸೈಕಲ್ ಸುಟ್ಟದಾರ ರೀ.
ಹದಿನೈದು ಸೆಕೆಂಡ್ ಸುಟ್ಟಾರ.
ಹತ್ತರಿಂದ ಹದಿನೈದು ಸೈಕಲ್ ಮೀಟರ್ ಸುಟ್ಟದಾರ ರೀ.
ಮತ್ತೆ ನೀವು ಕಷ್ಟಪಟ್ಟು ಕಬ್ಬು ಬೆಳೆದಿರ್ತೀರಿ, ಇನ್ನು ಕಾರ್ಖಾನೆಗೆ ಬರ್ಬೇಕು, ದುಡ್ಡು ಬರ್ಬೇಕು.
ಹನ್ನೆರಡು ತಿಂಗಳು ಕಷ್ಟಪಟ್ಟದ ರಾತ್ರಿ ಆಗ್ಲಿಕ್ಕನ್ನ ನಿದ್ದೆ ಮಾಡಲ್ಲ ಸರ್ ನಾವು. ಅಷ್ಟು ತ್ರಾಸ ಆಗ್ತೈತ್ರಿ. ಈ ಥರ ಮಾಡ್ಯಾರ ಯಾರಿಗೆ ಇದು ಇದಾಗೋದು? ರೈತರಿಗಲ್ರಿ.
ಅಂತಂದ್ರೆ ಟ್ರ್ಯಾಕ್ಟರ್ ಟ್ರಾಲಿಯನ್ನ ಕಳೆದುಕೊಂಡಂತಹ ರೈತರ ಮಾತಾಗಿರ್ತಕ್ಕಂಥದ್ದು. ಹನ್ನೆರಡು ತಿಂಗಳು ಕಷ್ಟಪಟ್ಟು ನಾವು ಕಬ್ಬನ್ನ ಬೆಳೆಸಿದ್ವಿ, ಇನ್ನೇನು ಕಬ್ಬು ಕಾರ್ಖಾನೆಗೆ ಬರುವ ಹಂತದಲ್ಲಿ ನಮಗೆ ಲಾಸ್ ಆಗಿರ್ತಕ್ಕಂಥದ್ದು. ಈಗಾಗಲೇ ಬಾಗಲಕೋಟೆ ಜಿಲ್ಲಾಡಳಿತ ಈ ಒಂದು ನಷ್ಟ ಭರಿಸುವ ಬಗ್ಗೆ ಭರವಸೆಯನ್ನು ಕೊಟ್ಟಿದೆ. ನಮಗೆ ಶೀಘ್ರದಲ್ಲೇ ನಮಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ರೈತರ ಆಗ್ರಹವಾಗಿದೆ. ಕ್ಯಾಮರಾಮನ್ ಅಶೋಕ್ ಜೊತೆ ಚಂದ್ರಕಾಂತ್ ಸುಗಂಧಿ, ನ್ಯೂಸ್ ಏಟೀನ್, ಬಾಗಲಕೋಟೆ.